Halo. Halo. Good morning. Very good morning. Ya, aku pilih mau ibu riti dia iba Hmm, selesa. Kau sudah sila dan me. Ah. Uh -huh. Mau tanya apa gitu? Uh. Nen gak gitu? Nanti ina bi kita Oh, that. ಆದ್ರೆ ನೀನೇನೆ ಸಾಕು ನಡಿ ಮನೆಗೆ ಬಿಟ್ ಬರ್ತೀನಿ ಅಂತ ಅಂದಿದ್ದು ನೀನೇ ಮಾಡೋದು ಬಂದ್ರೆ ಆಮೇಲೆ ಮನೆಯವರು ಎಂತ ಮೂಡಲ್ಲ ಇದ್ರು ನನ್ನ ಸೇಫ್ಟಿ ನೋಡ್ತಿಲ್ಲ ಅದಿಕ್ ಖುಷಿ ಆಗುತ್ತೆ ಎಲ್ಲ ನೋಡ್ಬೇಕು ಟೆಂಪ್ರವರಿ ಟೆಂಪ್ರವರಿಗೋಸ್ಕರ ಟೆಂಪ್ರವರಿ ಖುಷಿಗೋಸ್ಕರ ಪರ್ಮನೆಂಟ್ ಖುಷಿ ಕಳ್ಕೋಬಾರ್ದಲ್ಲ ಚಿನ್ನ ಊಟ ಬಿಗ್ತಂತ ಪರ್ಮನೆಂಟ್ ಊಟನ ಹಾಳು ಮಾಡ್ಕೊಳಕ್ ಬೇಡ ಅಂತ ಒಂದಿನದ ಊಟ ಜಾಸ್ತಿ ಸಿಕ್ಕಿದೆ ಅಂತ ತಿನ್ನೋದ್ರ ಬದಲು

ಈ ಚಳಿ ಚಳಿಗೂ ನೀ ಒಂದೊಂದು step ಕೂಡ ಮಾಡಿದ್ದು ಮರೆಯೋಕೆ ಆಗಲ್ಲ ಅವೆಲ್ಲ ಅದೇ ಅಷ್ಟೊಂದು romantic ನೀನು ನೀನು ಒಂಥರ ನನ್ನ ಬಂಗಾರ ಜೊತೆ ಇದ್ರೆ ಮನ್ಸು ಕೇಳಲ್ಲ ಹ್ಮ್ ಹ್ಮ್ அடியாக்கே ஹ்ம் انترا খুশি ஓதா या के मते मते पे कौनसे थे आह हाँ आज टाइम खुशी हम्म ये वक्त पे का हम्म घर पर क्या माच क्या कर रहा तू ये माच क्या योशी दे ಯಪ್ಪ ನೀನು ಮದುವೆ ಆಗಕ್ಕೆ ಭಯ ಆಗ್ತಿದೆ ಯಾಕೆ ಬೆಳ್ ಬೆಳಗ್ಗೆ ಎಲ್ಲಾರು ಸ್ನಾನ ಮಾಡಿ ಪೂಜೆ ಅಂತ ಹೋದ್ರೆ ನನ್ ಗಂಡ ಎಲ್ಲಿ ಇನ್ನೊಂದ್ ಪೂಜೆ ಸ್ಟಾರ್ಟ್ ಮಾಡ್ತಾನೋ ಅಂತ ಭಯ ನಿಜ ತಾನೆ ಏನಂಗ್ ಗೊತ್ತಿಲ್ಲ ಚಿನ್ನ ನಂಗೆ ಏನ್ ಗೊತ್ತಾ. hello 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 hello